ಓಂ ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ವಿಚಾರ ಸಾಗರ ಐದನೇ ತರಂಗ. ಇಲ್ಲಿ ಮಧ್ಯಮ ಅಧಿಕಾರಿಯಾದ ಅದೃಷ್ಟಿ ಎಂಬ ಎರಡನೇ ಮಗ, ಶುಭ ಸಂತತಿ ಮಹಾರಾಜರ ಎರಡನೇ ಮಗನಿಗೆ ಉಪದೇಶ. ಇಲ್ಲಿ 213ನೇ ದೋಹ, ದೋಹ ಅಲ್ಲ ಅದು ವಿಷಯಾಂಕ, 213ನೇ ವಿಷಯಾಂಕ ಬರ್ತದೆ ಇಲ್ಲಿ ಐದನೇ ತರಂಗ. ಮೂರು ಜನ ಕುಳಿತು ಬ್ರಹ್ಮೋಪದೇಶ ಕೇಳ್ತಾರೆ. ಆದ್ರೆ ತತ್ವದೃಷ್ಟಿ ಒಬ್ಬನಿಗೆ ಮಾತ್ರ ಅದು ಅರ್ಥ ಆಗಿ ಅವನ ಮುಖದೊಳಗೆ ಒಂದು ಸಂತೋಷ ಉಂಟಾಗ್ತದ. ಇನ್ನು ಇಬ್ಬರಿಗೆ ಅದು ಅರ್ಥ ಆಗಿರಂಗಿಲ್ಲ. ಅವ್ರ ಮುಖ ಹಾಗೇ ಇರ್ತದೆ, ಮೊದಲು ಹೆಂಗಿತ್ತು ಹಂಗೆ. ಹೇಳಿದ ಮೇಲೆ ಒಂದು ತೃಪ್ತಿಯ ಭಾವ ಈ ಒಂದು ಅದೃಷ್ಟಿಗಾಗಲಿ ತರ್ಕದೃಷ್ಟಿಗಾಗಲಿ ಆಗುವುದಿಲ್ಲ. ಅದಕ್ಕೆ ಅದೃಷ್ಟಿಗೆ ಯಾಕಪ್ಪ ನಿನಗೆ ತಿಳಿತಾ ಇಲ್ಲ ಅಂತ ಗುರುಗಳು ಕೇಳಿದಾಗ, ಆ ದೃಷ್ಟಿ ನನ್ನದು ಒಂದು ಪ್ರಶ್ನೆ ಅದ ಗುರುಗಳೇ, ಏನಂದ್ರೆ ಬ್ರಹ್ಮವನ್ನದು ಒಂದು ಸತ್ಯ ಜಗತ್ತಿನೊಳಗ, ಆ ಬ್ರಹ್ಮ ವಸ್ತು ಬಿಟ್ಟರೆ ಉಳಿದದ್ದೆಲ್ಲ ಮಿಥ್ಯ ಅಂತ ಹೇಳ್ಕೊತ ಬಂದಿರಿ. ಆದ್ರ ಗುರುವನ್ನ ನಂಬ್ರಿ ಮತ್ತ ಶಾಸ್ತ್ರಗಳನ್ನ ನಂಬ್ರಿ, ಅವು ಕೂಡ ಸತ್ಯ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಿ. ಬ್ರಹ್ಮ ಒಂದು ಸತ್ಯ, ಇದನ್ನು ಬಿಟ್ಟರೆ ಉಳಿದದ್ದೆಲ್ಲ ಮಿಥ್ಯ ಅಂತ ನಮಗೆ ತಿಳಿದದ. ಈಗ ಗುರು ಮತ್ತು ವೇದಗಳ ಸ್ಥಾನಮಾನಗಳು ಏನದವಿವು ಅಂತ ಪ್ರಶ್ನೆ ಮಾಡ್ಲಿಕತ್ತಾನ ಮಧ್ಯಮ ಅಧಿಕಾರಿ.
ಗುರು ವೇದಗಳು ಸತ್ಯವಾಗಿರುತ್ತವೆಯೋ ಅಥವಾ ಮಿಥ್ಯವಾಗಿರುತ್ತವೆಯೋ? ಸತ್ಯ ಆದ ಅಂದ್ರೂ ನಮಗ ಅದ್ವೈತ ಜ್ಞಾನ ಸಂಭವಿಸುವುದಿಲ್ಲ, ಮಿಥ್ಯ ಆದ ಅಂತಂದ್ರೂ ಅದ್ವೈತ ಜ್ಞಾನ ಸಂಭವಿಸುವುದಿಲ್ಲ. ಎರಡರಿಂದಲೂ ನನಗ ಜ್ಞಾನ ಆಗಂಗಿಲ್ಲ ಅಂತೇಳಿ ನನಗೆ ಶಂಕೆ ಆಗ್ಯದ. ಈ ಗುರು ಮತ್ತು ಶಾಸ್ತ್ರಗಳಿಗೆ ನಾವು ಸತ್ಯ ಅಂತ ಅಂದ್ರೂ ನಮಗೆ ಬ್ರಹ್ಮಜ್ಞಾನ ಆಗಲ್ಲ, ಮಿಥ್ಯ ಅಂದ್ರಂತೂ ಬ್ರಹ್ಮಜ್ಞಾನ ಆಗುವುದೇ ಇಲ್ಲ ಅನ್ನೋಂಥ ಒಂದು ವಿಚಾರ. ಹಿಂದಿನ ತರಂಗದಲ್ಲಿ ಏನ್ ಹೇಳಿದ್ರಿ? ಗುರು ಮುಖದ್ವಾರ ಶ್ರವಣ ಮಾಡಿದ ವೇದ ವಾಕ್ಯಗಳಿಂದ ಅದ್ವೈತ ಬ್ರಹ್ಮದ ಸಾಕ್ಷಾತ್ಕಾರವಾಗುತ್ತದೆ ಅಂತ ಅದನ್ನೇ ಕೇಳಿದ ಅದೃಷ್ಟಿ ಎಂಬ ಹೆಸರಿನ ಎರಡನೇ ಶಿಷ್ಯನು ಈ ಪ್ರಕಾರ ಶಂಕೆ ಮಾಡುತ್ತಿದ್ದಾನೆ. ವೇದ ಮತ್ತು ಗುರುಗಳು ಸತ್ಯವಾಗಿದ್ದರೆ ಅದ್ವೈತದ ಹಾನಿಯಾಗುತ್ತದೆ. ಜಗತ್ತಿನಾಗಿರೋದು ಒಂದೇ ಸತ್ಯ, ಮತ್ತಿನ್ನ ಒಂದು ಸತ್ಯ ಹೇಳಕತ್ತೀರಿ ನೀವು, ವೇದ ಸತ್ಯ ಅಂತ ಹೇಳಿ. ಮತ್ತೆ ಇನ್ನ ಒಂದು ಸತ್ಯ ಹೇಳಕತ್ತೀರಿ, ಗುರುವನ್ನ ಸತ್ಯ ಅಂತ ಹೇಳಕತ್ತೀರಿ. ಇರೋದು ಒಂದೇ ಸತ್ಯ, ಆದ್ರ ಅದರ ಜೊತೆಗೆ ಮತ್ತೆ ಇನ್ನ ಬೇರೆ ಬೇರೆ ಸತ್ಯಗಳನ್ನ ತಂದು ಸೇರಿಸ್ಲಕತ್ತೀರಿ. ಈ ಸತ್ಯಗಳಿಂದ ಏನಾಯ್ತು? ಒಂದೇ ಒಂದು ಅಖಂಡವಾದ ಸದ್ರೂಪ ಬ್ರಹ್ಮ ಏನದಲ್ಲ, ಆ ತತ್ವಕ್ಕ ಹಾನಿ ಆಗ್ತದ. ಮತ್ತ ಸತ್ಯ ಅನ್ನೋದು ಬ್ರಹ್ಮನನ್ನು ಬಿಟ್ಟು ಬೇರೆ ಯಾವುದನ್ನಾದರೂ ನೀವು ಸತ್ಯ ಅಂದ್ರೆ ಅದು ಅದ್ವೈತ ತತ್ವಕ್ಕೆ ಹಾನಿ ಆಗ್ತದ. ಮತ್ತೆ ಅಸತ್ಯ ಅಂತಂದ್ರಂತೂ ಅವುಗಳಿಂದ ಪುರುಷಾರ್ಥದ ಪ್ರಾಪ್ತಿ ಆಗುವುದೇ ಇಲ್ಲ, ಮೋಕ್ಷ ಆಗಂಗೇ ಇಲ್ಲ. ಅವು ಅಸತ್ಯ ಇದ್ದು ಅಂತಂದ್ರೆ ಅದರಿಂದ ಏನು ಅಸತ್ಯದಿಂದ ಯಾವ ಯಾವ ಸಾಧನೆನೂ ಆಗಂಗಿಲ್ಲ. ಎರಡೂ ರೀತಿಯಿಂದಲೂ ವೇದ ಗುರುಗಳಿಂದ ಅದ್ವೈತ ಜ್ಞಾನ ಸಂಭವಿಸುವುದಿಲ್ಲ ಅಂತೇಳಿ ನನಗೆ ಈ ರೀತಿ ಅನ್ನಿಸ್ತಾ ಇದೆ. ಆತನ ಶಂಕೆಯ ಒಂದನೇದ್ದು ದೋಹ. ಆತನ ಶಂಕೆಗೆ ಸಂಬಂಧಪಟ್ಟಂತೆ ಒಂದನೇ ದೋಹ ಏನಂತ?
ವೇದ ರು ಗುರು, ಪೇಜ್ ನಂಬರ್ 279. ರು ಅಂದ್ರೆ ಮತ್ತು ಅಂದಂಗ, ವೇದ ಮತ್ತು ಗುರು. ಜೋ ಮಿಥ್ಯಾ ಕೈಯೇ, ಒಂದು ವೇಳೆ ವೇದಗಳನ್ನ ಮತ್ತು ಗುರುಗಳನ್ನ ಮಿಥ್ಯಾ, ಯಾಕಂದ್ರೆ ಏನಾಗ್ಯದ, ಸತ್ಯ ಇರೋದು ಒಂದೇ ವಸ್ತು, ಶುದ್ಧ ಬ್ರಹ್ಮ. ಅದು ಬಿಟ್ಟು ಮತ್ತೆ ವೇದ ಅನ್ನೋದು ಇನ್ನೊಂದು ಸತ್ಯ, ಗುರು ಅನ್ನೋದು ಮತ್ತೊಂದು ಸತ್ಯ, ಹೀಗೆಲ್ಲ ಇಲ್ಲ. ಇದಕ್ಕೆ ಮಿಥ್ಯಾ ಅಂತ ಅಂದ್ರೆ ಏನಾಗ್ತದಪ್ಪ ಅಂದ್ರೆ, ತಿನತೆ ಭವ ದುಃಖ ನಶೋ ನ ಚಯ್ಯೆ ಅಂತಂದ್ರೆ ಈ ಭವ ದುಃಖ ಅಂತ ಏನದಲ್ಲ, ತಿನತೆ ಅಂದ್ರೆ ಅವುಗಳಿಗೆ ಭವ ದುಃಖ, ಜನ್ಮ ಮರಣ ದುಃಖವನ್ನು ನಾಶ ಮಾಡುವ ಯೋಗ್ಯತೆ ಇರುವುದಿಲ್ಲ. ತಿನತೆ ಭವ ದುಃಖ ನಶೋ ನ ಚಹಿಯೆ ಅಂತಂದ್ರೆ ಈ ವೇದ ಮತ್ತು ಗುರುಗಳಿಗೆ ನಾವು ಮಿಥ್ಯಾ ಅಂದ್ಬಿಟ್ಟೆವು ಅಂತಂದ್ರೆ ಅವುಗಳಿಗೆ ಏನಿರ್ತದ, ಭವದುಃಖ ನಾಶ ಮಾಡುವಂತ ಸಾಮರ್ಥ್ಯ ಯೋಗ್ಯತೆ ಇರುವುದಿಲ್ಲ. ಇದು ಮೊದಲಿನ ಎರಡು ಸಾಲಿನ ಅರ್ಥ ಇದೆ. ಜೈಸೆ ಮಿಥ್ಯಾ ಮರುಧಲಕೋ ಜಲ ಶಾಸ ನಾಶಕೋ ನಹಿ ತಾಮೇ ಬಲ. ಹೆಂಗಾಗ್ತದಪ್ಪ ಅಂತಂದ್ರೆ, ಈ ಮರುಭೂಮಿ ಒಳಗ ಮೃಗಜಲ ಕಾಣಿಸ್ತದಲ್ಲ, ಅದು ಸುಳ್ಳು ಇರ್ತದ. ಆ ಸುಳ್ಳಾದ ಮೃಗಜಲದಲ್ಲಿ ನೀರಡಿಕೆಯನ್ನು ನಾಶ ಮಾಡುವ ಶಕ್ತಿ ಇರಂಗಿಲ್ಲ. ಒಂದು ದೃಷ್ಟಾಂತನ ಕೊಟ್ಟರು. ನಾವು ಮಿಥ್ಯ ಅಂದೇವಂತಂದ್ರ ಅಲ್ಲಿ ಮೃಗಜಲ ಅಂದ್ರೆ ಒಂದು ಮಿಥ್ಯ ವಸ್ತು, ಅಲ್ಲಿ ನೀರಿರಂಗಿಲ್ಲ, ನೀರಿನಂಗ ಕಾಣ್ತದ. ಮತ್ತ ಅಲ್ಲಿ ಕಂಡ ನೀರಿಗೆ ಯಾರು ಕುಡಿಲಿಕ್ಕೂ ಬರಂಗಿಲ್ಲ, ಯಾರ್ದು ಆ ಒಂದು ನೀರಡಿಕೆ ಬಾಯಾರಿಕೆ ನಾಶ ಮಾಡುವ ಶಕ್ತಿ ಆ ಒಂದು ಮೃಗಜಲಕ್ಕೆ ಇರುವುದಿಲ್ಲ. ಯಾಕಂದ್ರೆ ಆ ಮೃಗಜಲ ಅನ್ನೋದು ಮಿಥ್ಯಾ ವಸ್ತು. ಅದೇ ರೀತಿ ಗುರುವಾದವನು ಮತ್ತು ಶಾಸ್ತ್ರ ನಾವು ಒಂದು ವೇಳೆ ಮಿಥ್ಯಾ ಅಂದು ಬಿಟ್ಟೆವಂತಂದ್ರೆ ಆ ಗುರುಗಳಿಗೆ ಮತ್ತು ಆ ಶಾಸ್ತ್ರಗಳಿಗೆ ಭವ ದುಃಖವನ್ನ ನಾಶ ಮಾಡುವಂತ ಯೋಗ್ಯತೆಯೇ ಇರುವುದಿಲ್ಲ. ಇದು ಒಂದನೇ ಪಾಯಿಂಟ್.
ಇನ್ನು ವೇದ ಮತ್ತು ಗುರುಗಳನ್ನ ನಾವು ಸತ್ಯ ಅಂದು ಬಿಟ್ಟೆವು ಅಂತಂದ್ರೆ ಅವಕ್ಕೆ ಸತ್ಯ ಅಂದ್ರೆ ಏನಾಗ್ತದ? ಸತ್ಯ ವೇದ ಗುರು ಕಹೆ ದ್ವೈತ. ಏನಾಗ್ಬಿಡ್ತು? ದ್ವೈತ ಆಗಿಬಿಡ್ತು. ಅಲ್ಲಿ ದ್ವೈತ ಹೋಗಿ ತ್ರೈತ ಆಯ್ತು. ಅದ್ವೈತ ಒಂದೇ ಒಂದು ಸತ್ಯ ಇದ್ದದ್ದೇನಾಯ್ತು? ದ್ವೈತ ಆಯ್ತು. ವೇದ ಅನ್ನೋದು ಒಂದು ಸತ್ಯ, ಗುರು ಅನ್ನೋದು ಇನ್ನೊಂದು ಸತ್ಯ, ಮತ್ತೆ ಶುದ್ಧ ಬ್ರಹ್ಮ ಅನ್ನೋದು ಇನ್ನೊಂದು ಸತ್ಯ. ಈ ರೀತಿ ಅನೇಕ ಸತ್ಯಗಳಾಗ್ಬಿಟ್ಟು ಅವು ದ್ವೈತ. ಭಯೋ ಗಯೋ ಸಿದ್ಧಾಂತ ಅದ್ವೈತ. ಭಯೋ ಅಂದ್ರೆ ಭೇದ ಏನಾಯ್ತು? ಸಿದ್ಧವಾಯ್ತು. ಅದ್ವೈತ ಸಿದ್ಧಾಂತ ಅಭೇದ ಸಿದ್ಧಾಂತ ಗಯೋ ಅಂದ್ರ ಅದ್ವೈತ ಸಿದ್ಧಾಂತ ಇಲ್ಲದಂಗಾಯ್ತು. ಭಯೋ ಸಿದ್ಧಾಂತ ಅಂತಂದ್ರ ಭಯ ಅಂತಂದ್ರೆ ಎರಡು. ಭೇದ ಸಿದ್ಧಾಂತ ಸಿದ್ಧವಾಯಿತು, ಅದ್ವೈತ ಸಿದ್ಧಾಂತ ಇಲ್ಲದಂಗಾಯಿತು. ಗುರು ಮತ್ತು ಶಾಸ್ತ್ರಗಳನ್ನ ನಾವು ಸತ್ಯ ಅಂದುಬಿಟ್ಟೆವು ಅಂತಂದ್ರ ಅದ್ವೈತ ಸಿದ್ಧಾಂತ ಇಲ್ಲದಂಗಾಯ್ತು, ಭೇದ ಸಿದ್ಧಾಂತ ಸಿದ್ಧವಾಯಿತು. ಭಯೋ ಸಿದ್ಧಾಂತ ಅಂದ್ರೆ ಭೇದ ಸಿದ್ಧಾಂತ ಸಿದ್ಧವಾಯಿತು. ಗಯೋ ಅದ್ವೈತ ಅಂದ್ರೆ ಅದ್ವೈತ ಸಿದ್ಧಾಂತನೇ ಇಲ್ಲದಂಗೆ ಆಗ್ಬಿಡ್ತು. ನೀವು ಸಂಕರ ಮತ ಬೇಕಿ ಅಶುದ್ಧ ಅಂತಂದ್ರೇನು? ಇಲ್ಲದಂತ. ಆ ಪ್ರಕಾರವಾಗಿ ಸಂಕರ ಮತ ಅಂತಂದ್ರ ಅದ್ವೈತ ಮತ ಸ್ಥಾಪನಾಚಾರ್ಯರಾದ ಶ್ರೀ ಶಂಕರರ ಮತವು ಅಶುದ್ಧ ಅಂದ್ರೆ ಸದೋಷವಾಗಿರುವುದನ್ನ ಏಕಿ ಅಂದ್ರೆ ಕಂಡು ಏನ್ ಮಾಡ್ಯಾರ? ಮಧ್ವ ತಜೋ ಸಕಲ ಮಧ್ವಾದಿ ಪ್ರಬುದ್ಧ. ಈ ರೀತಿ ಭೇದ ಸಿದ್ಧ ಆಗಿ ಬ್ರಹ್ಮನನ್ನ ಹೊರತುಪಡಿಸಿ ಇನ್ನೊಂದು ಸತ್ಯ ಆದ ಅಂತ ಅಂತರ ಅನ್ನುವುದರ ಸಲುವಾಗಿ ಅಲ್ಲಿ ಅದ್ವೈತ ಸಿದ್ಧಾಂತ ಹೋಗ್ಬಿಡ್ತದ, ದ್ವೈತ ಸಿದ್ಧಾಂತ ಸಿದ್ಧ ಆಗ್ತದ. ಅದರ ಸಲುವಾಗಿ ಇವ್ರೇನ್ ಮಾಡಿದ್ರು, ಇಂಥ ಒಂದು ಅನಾಹುತ ಆಗ್ತದಂತೇಳಿ ಇದನ್ನ ಕಂಡು ಮಧ್ವಾಚಾರ್ಯ ಮೊದಲಾದ ಸಕಲ ಎಲ್ಲ ಪ್ರಬುದ್ಧ ಪಂಡಿತರನ್ನು ತಜೋ ಅಂದ್ರೆ ಶಂಕರಾಚಾರ್ಯರು ತ್ಯಾಗ ಮಾಡಿದ್ದಾರೆ, ಅವರನ್ನ ತ್ಯಜಿಸಿ ಬಿಟ್ಟಾರೆ. ಯಾರ್ಯಾರಿಗೆ ತ್ಯಜಿಸ್ಯಾರ? ಒಟ್ಟ 4 ಮಂದಿಗೆ ತ್ಯಜಿಸ್ಯಾರ ಅವರು. 4 ಮಂದಿ ಹೇಳ್ತಾರೆ ಮುಂದೆ.
ಯಹ ಶಂಕ ಭಗವಾನ್ ಮುಹಿ ಉಪಜೈ. ಮೂರನೇ ದೋಹ. ಈ ರೀತಿ ನನಗೆ ಶಂಕ ಬಂದದ ಭಗವಂತ ಗುರುವೇ, ಯಹ ಪ್ರಕಾರ ಈ ರೀತಿಯಾದಂತ ಶಂಕ ಮುಹಿ ಅಂದ್ರೆ ನನಗೆ ಉಪಜೈ ಉಂಟಾಗಿರುವುದು. ದಯಾಲು ಕರುಣಾಶಾಲಿ ತಾವು ನ ಕುಪಿಸೈ ಕೋಪಿಸಿಕೊಳ್ಳದೆ ಉತ್ತರ ನನಗೆ ಸಮಾಧಾನವಾಗಿ ಉತ್ತರ ಕೊಡ್ರಿ, ಸಿಟ್ಟು ಮಾಡ್ಕೋಬೇಡ್ರಿ. ಇಷ್ಟು ದಿವಸ ನಾನು ಉಪದೇಶ ಮಾಡಿದ್ದು ನಿನಗೆ ತಿಳಿದಿಲ್ಲ ಅಂತೇಳಿ ಸಿಟ್ಟಿಗೆ ಬರಬೇಡ್ರಿ. ನನ್ನ ಒಂದು ಅವನಿಗೆ ಭಯ, ಇಷ್ಟು ಹೇಳಿದ ಮೇಲೂ ನನಗಿನ್ನ ತಿಳಿದಿಲ್ಲ, ಜ್ಞಾನ ಬಂದಿಲ್ಲ ಅಂತೇಳಿ ಗುರುಗಳು ಎಲ್ಲಿ ಸಿಟ್ಟಿಗೆ ಬರ್ತಾರಂತ ಒಂದು ಭಯ. ಅದಕ್ಕೆ ದಯವಿಟ್ಟು ಸಿಟ್ಟು ಮಾಡ್ಕೋಬೇಡ್ರಿ. ನಾನು ನಿಮಗೆ ಸಿಟ್ಟಿಗೆ ತರಿಸ್ಬೇಕು ಅಂತ ಈ ಪ್ರಶ್ನೆ ಕೇಳಿಲ್ಲ, ನನ್ನ ಸಂದೇಹ ಅದ. ನನ್ನ ಸಂದೇಹವನ್ನ ದಯವಿಟ್ಟು ನೀವು ಸಿಟ್ಟು ಮಾಡ್ಕೊಳ್ಳಾರ್ದೆ ಕೋಪಿಸಿಕೊಳ್ಳದೆ ನನಗೆ ಸಮಾಧಾನ ಹೇಳಿರಿ. ಉತ್ತರ ದೇಹ ದಯಾಲ ನ ಕುಪಿಜೈ, ಸಿಟ್ಟು ಮಾಡ್ಕೊಳ್ಳಾರ್ದೆ ಹೇಳ್ರಪ್ಪ ನನಗ ಅಂತ ಕೇಳಕತ್ತಾನ. ಅದಕ್ಕೆ ಈ ಒಂದು ವೇದಗಳಲ್ಲಿ ಮತ್ತು ಗುರುಗಳಲ್ಲಿ ಸತ್ಯತ್ವ ಬುದ್ಧಿ ಇತ್ತು ಅಂತಂದ್ರೆ ದ್ವೈತ ಸಿದ್ಧ ಆಗ್ತದ, ಅದ್ವೈತ ಹೋಗಿಬಿಡ್ತದ. ಮತ್ತೆ ಮಿಥ್ಯ ಆಯಿತು ಅಂತಂದ್ರೆ ಆ ವೇದ ಮತ್ತು ಗುರುಗಳಿಗೆ ಈ ಒಂದು ಭವದುಃಖ ನಾಶ ಮಾಡುವಂತ ಸಾಮರ್ಥ್ಯ ಇರುವುದಿಲ್ಲ ಅಂತ ನನಗೆ ಈ ರೀತಿಯಾದಂತ ಶಂಕೆ ಉಂಟಾಗಿದೆ. ಈ ಶಂಕೆಯನ್ನ ನಾನು ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೀನಿ. ದಯವಿಟ್ಟು ನೀವು ತಪ್ಪು ತಿಳ್ಕೊಬೇಡ್ರಿ, ಸಿಟ್ಟು ಮಾಡ್ಕೋಬೇಡ್ರಿ, ನನಗೆ ಸಮಾಧಾನದಿಂದ ಉತ್ತರ ಕೊಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಳಕತ್ತಾನ. ಇದಕ್ಕೆ ಮುಂದೆ ಉತ್ತರ ಗುರುಗಳು ಏನ್ ಕೊಡ್ತಾರ ಅನ್ನೋದು ನಾಳೆ ಚರ್ಚೆ ಮಾಡೋಣ. ನೋಡ್ರಿ, ಗುರು ಮತ್ತು ಶಾಸ್ತ್ರ ಸತ್ಯ ಅಂದ್ರೂ ಸಮಸ್ಯೆ ಅದ, ಮಿಥ್ಯೆ ಅಂದ್ರೂ ಸಮಸ್ಯೆ ಅದ. ಯಾವಾಗ ತಿಳಿಲಾರ್ದೆ ಸುಮ್ಮನೆ ಸಿಕ್ಕವರಿಗೆ ಗುರುಗಳನ್ನೋದು, ಸಿಕ್ಕವರಿಗೆ ಶಾಸ್ತ್ರ ಅನ್ನೋದು, ಇದನ್ನೆಲ್ಲ ಸತ್ಯ ತಿಳಿಸ್ತಾರ. ಯಾವದಕ್ಕೆ ಗುರು ಅನ್ಬೇಕು, ಯಾವದಕ್ಕ ಸತ್ಯ ಅನ್ಬೇಕು. ಇಂಪಾರ್ಟೆಂಟ್ ವಿಷಯ ಅದಲ್ರಿ.
ಅದು ಇಂಪಾರ್ಟೆಂಟ್.
ಬ್ರಹ್ಮ ಒಂದನ್ನೇ ಹಿಡಿಬೇಕು, ಮತ್ತೆ ಬೇರೆ ಏನೇನು ಹಿಡಿಬಾರ್ದು.
ಮೋಸ್ಟ್ ಇಂಪಾರ್ಟೆಂಟ್ ಅದ ರೀ ಇದು.
ಅದ್ವೈತ. ಹ್ಞೂ ರೀ.
ನೋಡಿದ್ರೆ
ಹಾ, ನೋಟ್ಬುಕ್ ಸಪ್ರೇಟ್ ಮಾಡ್ಕೋರಿ, ಬೇರೆ ನೋಟ್ಬುಕ್ ಮಾಡ್ಕೋರಿ.
ಅಂದ್ರೆ ಅದು ಈಗ ಐದನೇ ತರಗತಿ ಬೇರೆ ಮಾಡೋದು ಅಂದ್ರೆ ಎರಡು ಒಂದೇ ತಗೊಂಡಾಕ ರಾತ್ರಿ ಬೆಳಗಿಂದು.
ಮಿಕ್ಸ್ ಮಾಡು, ಬೇರೆ ಬೇರೆ ನೋಟ್ಬುಕ್ ಮಾಡ್ಬೇಕ್ರಿ, ಬೇರೆ ಬೇರೆ ನೋಟ್ಬುಕ್ ಮಾಡ್ಬೇಕು. ಒಂದೇ ನೋಟ್ಬುಕ್ ಮ್ಯಾಗ ಅದ್ರ ಆಗಲ್ಲ. ನಾಲ್ಕನೇ ತರಂಗ, ಐದನೇ ತರಂಗ, ಆರನೇ ತರಂಗ ಎಲ್ಲ ಬೇರೆ ಬೇರೆ ಮಾಡ್ಬೇಕು, ಡೇಟ್ ವೈಸ್.
ಪ್ರಶ್ನೆ ಕೇಳಕತ್ತ.
ಹೌದ್ರಿ, ಅದೃಷ್ಟಿ ಇಂಥ ಪ್ರಶ್ನೆ ಕೇಳಕತ್ತ ನೋಡ್ರಿ. ಎರಡನೇ ಎಷ್ಟು ಜನ ಇರ್ತಾರ ಅವರೆಲ್ಲ. ಸದ್ಬುದ್ಧಿ ನಿಧಿಗಳ ಸನ್ನಿಧಿಗಳವರೆಲ್ಲ ಬಹಳ ಜನ ಇರ್ತಾರ.